ಸೆಪ್ಟೆಂಬರ್ ತಿಂಗಳಲ್ಲಿ ಶಾಪೂರ್ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು case F I R number ninety two bar twenty four registered ಆಗಿದೆ. ಇದರಲ್ಲಿ ಕಂಪ್ಲೇನೆಂಟ್ ಒಬ್ಬರು ವಿನಾಯಕ್ ಸುರೇಶ್ ಅಂತ, ಮತ್ತು ಅವರು ಐಟ್ ಆರೋಪಿಗಳು ಮೇಲೆ ಅವರು ಕೇಸ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನಾವು ಬಿ ಎನ್ ಎಸ್ ಪ್ರಕಾರ one eighty nine bar two, one ninety two sixty one subsection two, one forty subsection two, hundred and fifteen subsection two, three zero eight subsection two, three fifty one subsection two ಮತ್ತು ಒನ್ ನೈಂಟಿ ಒನ್ ನೈಂಟಿ ಪ್ರಕಾರ ಕೇಸ್ ರಿಜಿಸ್ಟರ್ಡ್ ಆಗಿದೆ. ಇದರಲ್ಲಿ ಇದು ಕೇಸ್ ಹೇಗೆ ರಿಜಿಸ್ಟರ್ಡ್ ಆಗಿದೆ ಅಂದರೆ, ಮೇ ತಿಂಗಳಲ್ಲಿ ಆ ವಿಕ್ಟಿಮ್ಗಳು ಅವರು ಅವರ ತಾಯಿ ವಿಸಿಟ್ ಹೋದಾಗ ಅವರು ಮತ್ತು ಈ ಅಕ್ಯೂಸ್ ಜೊತೆಗೆ ಸಂಪರ್ಕ ಆಗಿದೆ ಮತ್ತು ಸ್ವಲ್ಪ ಇಶ್ಯೂ ಆಗಿದೆ. ಸೊ ಆವಾಗ ಸ್ವಲ್ಪ ವಿಡಿಯೋ ರೆಕಾರ್ಡಿಂಗ್ ಇದು ಎಲ್ಲ ಆಗಿದೆ. ಆದರೆ ನಂತರ ಮತ್ತೆ ಈ ಅಕ್ಯೂಸ್ ಕಡೆಯಿಂದ ಈ ವಿಕ್ಟಿಮ್ ಮೇಲೆ ಸ್ವಲ್ಪ ಹೆದರಿಕೆ ಮಾಡಿದರೆ, ನೀವು ನಮಗೆ ದುಡ್ಡು ಕೊಡ್ತಾ ಇಲ್ಲ ಮತ್ತು ನಿಮ್ಮ ಬಗ್ಗೆ ನಾವು ಕಂಪ್ಲೇಂಟ್ ಮಾಡ್ತೀವಿ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ನಿಮ್ಮ ಹೆಂಡತಿಗೆ ನಾವು ಈ ಥರ ಈ ಥರ ಮಾಹಿತಿ ಕೊಡ್ತೀವಿ ಅಂತ. ಸೊ ಈ ಭಯದಿಂದ ಅವರು ಅಕ್ಯೂಸ್ಗಳಿಗೆ ಅವರು ಫಿಫ್ಟೀನ್ ಲ್ಯಾಕ್ಸ್ ಅಮೌಂಟ್ ಅವರು ಕೊಟ್ಟಿದ್ದಾರೆ. ಸೊ ಫಿಫ್ಟೀನ್ ಲ್ಯಾಕ್ಸ್ ಕೊಟ್ಟಿದ್ದಾರೆ. ಮತ್ತು ಆಮೇಲೆ ಮೊನ್ನೆ ರೀಸೆಂಟ್ ಆಗಿ ಏನಾಗಿದೆ, ಮತ್ತು ಇನ್ನೊಂದು ಸತಿ ಈ ಆರೋಪಿಗಳು ಅವರು ವಿಕ್ಟಿಮಿಂದ ಅವರು ಮತ್ತೆ ಏನು ಹದಿನೈದು ಲಕ್ಷ ಅವರು ಡಿಮ್ಯಾಂಡ್ ಮಾಡಿದರೆ, ನೀವು ಹದಿನೈದು ಲಕ್ಷ ನೀವು ಕೊಟ್ಟಿದ್ರೆ ಮತ್ತು ಮೂವತ್ತು ಲಕ್ಷದಲ್ಲಿ ನಾವೆಲ್ಲ ಕ್ಲೋಸ್ ಮಾಡ್ತೀವಿ ಅಂತ. ಆವಾಗ this victim felt that ಬಹಳ ಜಾಸ್ತಿ ಆಗಿದೆ, ಆಲ್ರೆಡಿ ನಾನು ಅಷ್ಟು ಅಮೌಂಟ್ ನಾನು ಕೊಟ್ಟಿದ್ದೀನಿ, ಮತ್ತು ಏನು ಕೊಡಲಿಕ್ಕೆ ನನಗೆ ಆಗಲ್ಲ. ಅದಕ್ಕೆ ಅವರು ಮತ್ತೆ ಪೊಲೀಸ್ ಸ್ಟೇಷನ್ಗೆ ಬಂದು ಮತ್ತು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದು ಕೇಸ್ ರಿಜಿಸ್ಟ್ರೇಷನ್ ನಂತರ ನಾವು ಎಲ್ಲ ಪ್ರೊಸೀಜರ್ ಪ್ರಕಾರ ಎಲ್ಲ ಮಹಜರ್ ಮಾಡಿಕೊಂಡು ಮತ್ತು ಈಗ ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ. ಸದ್ಯಕ್ಕೆ ನಾಲ್ಕು ಆರೋಪಿಗಳು ಆಲ್ರೆಡಿ ನಾವು ಕಸ್ಟಡಿ ತೊಗೊಂಡಿದ್ವಿ, ಜೆ ಸಿ ಕಳಿಸಿದ್ವಿ. ಮತ್ತು ಒಬ್ಬರು ಆರೋಪಿ ಏನೂ ಅರೆಸ್ಟ್ ಮಾಡಬೇಕು.
ಸರ್, ಅವ್ರೇನು ಉದ್ಯಮಿನ?
ಹ್ಞೂ
ಅವ್ರ ಉದ್ಯಮಿನ ವಿಕ್ಟಿಮ್ ಅವ್ರು ಯಾರು?
ಅವರು ಸ್ಟೂಡೆಂಟ್ ಇದ್ದಾರೆ, ಸ್ಟೂಡೆಂಟ್ ಇದ್ದಾರೆ, ಎಲ್ ಎಲ್ ಬಿ ಸ್ಟೂಡೆಂಟ್ ಇದ್ದಾರೆ.
ಅಲ್ಲ ಸರ್, ಸ್ಟೂಡೆಂಟ್ ಹತ್ರ ಹತ್ತು ಲಕ್ಷ ರೂಪಾಯಿ.
Accused student.
ನೀವು ವಿಕ್ಟಿಮ್ ಬಗ್ಗೆ ಕೇಳ್ತಾ ಇದ್ರಿ.
ವಿಕ್ಟಿಮ್.
ವಿಕ್ಟಿಮ್ ಅಂದರೆ ಅವರು ಒಂದು ಗೋಲ್ಡ್ ಶಾಪ್ದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹ್ಞೂ ಸೊ ಇದು ಎಲ್ಲ ಕೆಲಸ ಅವರು ಮಾಡ್ತಾಯಿದ್ರೆ ಅವ್ರಿಗೆ ಕಮಿಷನ್ ಬರ್ತಾ ಇದೆ. ಸೊ ಅದು ಅವ್ರ ಕೆಲಸ.
ಈಗ ಬಾಡಿಗೆ ಮನೆಯಲ್ಲಿ ಅಂದ್ರೆ ವಾಸ ಇದ್ದ ಕಾರಣಕ್ಕೆ ಅವ್ರು ಅವ್ರ ಕುಟುಂಬದ ಜೊತೆ ಆತ್ಮೀಯತೆ ಇತ್ತ ಸರ್ ಹಂಗ?
ಆ್ಯಕ್ಚುಲಿ ಇದರಲ್ಲಿ ಏನಾಗಿದೆ, ಆ ವಿಕ್ಟಿಮ್ ತಾಯಿ ಅವರು ಒಂದು ಮನೆ ಒಂದು ಮನೆ ಬಾಡಿಗೆಯಿಂದ ತೊಗೊಂಡಿದ್ದಾರೆ. ಆ್ಯಕ್ಚುಲಿ ಅದು ಮನೆ ಯಾರ ಕಡೆಯಿಂದ ಬಾಡಿಗೆ ತೊಗೊಂಡಿದ್ದಲ್ಲ, ಅದು ಕೂಡ ಅವರು ಒರಿಜಿನಲ್ ಓನರ್ ಅಲ್ಲ, ಅವರು ಕೂಡ ಬಾಡಿಗೆ ಬೇರೆ ಕಡೆಯಿಂದ ತೊಗೊಂಡಿದ್ರು. ಸೊ ಇದರಲ್ಲಿ ಅಂದರೆ ಅದು ಸಬ್ ಟೆನೆಂಟ್ ಥರ ಆಗಿದೆ ಇದರಲ್ಲಿ.
ಅಂದ್ರೆ ಅವ್ರು ಹುಷಾರಿಲ್ಲದೆ ಇದ್ದಾಗ ಅವ್ರನ್ನ ಎಬ್ಸೋ ರೀತಿ ಮಾಡಿದ್ರು.
ಹಾಂ, ಅಂದರೆ ಆ ಆ ವಿಕ್ಟಿಮ್ ತಾಯಿ ಅವರು ಅಕ್ಯೂಸ್ಡ್ ಮನೆಯಲ್ಲಿ ಅವರು ಬಾಡಿಗೆ ತೊಗೊಂಡಿದ್ದಾರೆ. ಸೊ ಅವರು ಒಂದು ಸತಿ ಅವರು ವಿಸಿಟ್ ಹೋಗಿದ್ದಾರೆ, ಕೇಳಿದರೆ ಎಲ್ಲಿದ್ದಾರೆ ಅಂತ, ಅಂದರೆ ಇದು ಆರೋಪಿ ಬಗ್ಗೆ ಕೇಳಿದರೆ ಅವ್ರು ಮೇಲ್ಗಡೆ ಇದ್ದರೆ ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರು. ಸೊ ಆವಾಗ ಅವರು ಮೇಲ್ಗಡೆ ಹೋಗಿದರೆ ಯಾವುದು ಆಗಿದೆ ಆವಾಗ.
ಸರ್, ಮತ್ತೆ ಯಾರಾದರೂ ಪ್ರಭಾವಿಗಳಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರ ಸರ್?
ಹ್ಞೂ
ಈ ಥರ ಮತ್ತೆ ಯಾರಾದರೂ ಪ್ರಭಾವಿ ವ್ಯಕ್ತಿಗಳಿಗೆ ಏನಾದರೂ ಬ್ಲ್ಯಾಕ್ ಮೇಲ್ ಮಾಡಿದ್ರ?
ಇಲ್ಲ, ಇದರಲ್ಲಿ ನಾವು ವಿಚಾರ ಮಾಡಿದ್ವಿ. ಸೊ ಇದರಲ್ಲಿ ಬರೀ ಅವ್ರ ಮೇಲೆ ಆಗಿದೆ, ಬೇರೆ ಯಾವುದೂ ಇಲ್ಲ.
ಅವ್ರನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ರು ಅಂತ
ಅಂದರೆ ಇದು ದುಡ್ಡು ಕೊಡುವಾಗ, ದುಡ್ಡು ಡಿಮ್ಯಾಂಡ್ ಮಾಡುವಾಗ ಸ್ವಲ್ಪ ಈ ಥರ ಆಗಿದೆ. ಸೊ ಅದಕ್ಕೆ ಇದರಲ್ಲಿ ಐಟ್ ಜನ ಹೆಸರು ಮೇಲೆ ನಾವು ಆರೋಪಿ ಮಾಡಿದ್ವಿ. ಸೊ ಇದು ನಾಲ್ಕು ಜನ ಯಾರು ಇದ್ರಲ್ಲ ಅವರು ಅಂದ್ರೆ ಮೇನ್ ಅಕ್ಯೂಸ್ಗೆ ಅವರು ಅಸೆಸ್ ಮಾಡ್ತಾ ಇದ್ದಾರೆ. ಸೊ ಒಂದು ಸತಿ ಕೂಡ ಏನಾಗಿದೆ, ಅವರು ಒಂದು ಜಾಗದಿಂದ ಈ ವಿಕ್ಟಿಮ್ಗೆ ಬೇರೆ ಜಾಗಕ್ಕೆ ಕರ್ಕೊಂಡು ಹೋಗಿದ್ದಾರೆ, ನೀವು ಯಾಕೆ ದುಡ್ಡು ನೀವು ಕೊಡ್ತಾ ಇಲ್ಲ, ಸ್ವಲ್ಪ ಅಸಾಲ್ಟ್ ಕೂಡ ಮಾಡಿದರೆ. ಸೊ ನಮ್ಮ ಎಫ್ ಐ ಆರ್ದಲ್ಲಿ ಕೂಡ ಇದು ಕಿಡ್ನಾಪಿಂಗ್ ಸೆಕ್ಷನ್ ನಾವು ಮಾಡಿದ್ವಿ, ಎಕ್ಸ್ಟಾರ್ಷನ್ ಸೆಕ್ಷನ್ ಮಾಡಿದ್ವಿ, ಅಸಾಲ್ಟ್ ಸೆಕ್ಷನ್ ಕೂಡ ನಾವು ಹಾಕಿದ್ದೀವಿ.
ಆ ಯುವತಿ ಏನಿದ್ರೆ ಸರ್, ಅವ್ರ ಜೊತೆ ಇನ್ನೂ ನಾಲ್ಕು ಜನ ಇದ್ರಲ್ಲ ಸರ್, ಎಲ್ಲ ಸ್ನೇಹಿತರು ಸರ್.
ಹಾಂ, ಎಲ್ಲ ಫ್ರೆಂಡ್ಸ್ ಇದ್ದಾರೆ.
ಅದು ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್.
ಎಲ್ಲ ಸ್ಟೂಡೆಂಟ್ಸಾ?
ಹ್ಞೂ ಮೇನ್ ಅಕ್ಯೂಸ್ ಸ್ಟೂಡೆಂಟ್ ಇದ್ದಾರೆ, ಬಾಕಿ they're mix, they're most of them students.
ಸ್ಟೂಡೆಂಟ್ಸ್ ಸರ್ ಇವರು.
One ಅದು ಏನು ವೆರಿಫೈ ಮಾಡಬೇಕು, ಏನು ಸೆಕ್ಯೂರ್ ಆಗಿಲ್ಲ
This is ಫಸ್ಟ್ ಕೇಸ್ ಅಥವಾ ಇನ್ನು ಪ್ರೀವಿಯಸ್ ಯಾವ್ದಾದ್ರು ಕೇಸ್ ಆಗಿದೆ ಇವ್ರ ಮೇಲೆ?
ಇದು ಹಿಂದೆ ಹಿಂದಾಗಿದೆ ಸರ್.
ಅವ್ರ ಮೇಲೆ.
ಹಾಂ,
that main accuse ಮೇಲೆ ಇದು ಫಸ್ಟ್ ಕೇಸ್ ಇದೆ.
ಹೌದಾ? ಈ ಥರ ಹಿಂದೆ ಹಿಂದೆ ಯಾವ ಹನಿಟ್ರ್ಯಾಪ್ ಆದ ಕೇಸ್ ಯಾವುದಿಲ್ಲ?
ಸರ್, ಎಷ್ಟು ರಿಕವರ್ ಆಯ್ತು?
ಮೊದಲು ಯಾವುದೂ ಆಗಿಲ್ಲ, ನಾವು ವೆರಿಫೈ ಮಾಡ್ತಾ ಇದ್ವಿ. ಈಗ ಬಹುಶಃ ಮುಂಚೆ ಕೂಡ ಈ ಥರ ಮಾಡಿರಬಹುದು, ಅದು ನಮ್ಮ ಗಮನ ಬಂದಿಲ್ಲ. ಸೊ ಅದು ನಾವು ವೆರಿಫೈ ಮಾಡ್ತಾ ಇದ್ವಿ.
ಇವ್ರು ಮತ್ತೆ ಯಾವ್ದಾದ್ರು ಬೇರೆ ಬೇರೆ ಪ್ರಕರಣದಲ್ಲಿ ಇದಾರ ಸರ್?
ಈಗ ರಿಕವರ್ ಆಯ್ತು.
ಇಲ್ಲ, ಮೇನ್ ಅಕ್ಯೂಸ್ ಮೇಲೆ ಯಾವುದೂ ಇಲ್ಲ. ಈಗ ನಾವು ಇನ್ನೂ ವೆರಿಫೈ ಮಾಡಬೇಕು.
ಸರ್, ಎಲ್ಲ ಬೆಳಗಾವಿದವರೇ, ಲೋಕಲ್ ಅಥವಾ ಹೊರಗಿನವರು?
ಸರ್, ಎಷ್ಟು ಅಮೌಂಟ್ ಸಿಕ್ತು ಸರ್?
ಯಾರು ಅಕ್ಯೂಸ್ ಲೋಕಲ್ ಇದೆ, ಲೋಕಲ್ ಲೋಕಲ್
ಅಕ್ಯೂಸ್ಡ್ ಎಲ್ಲ ಲೋಕಲ್.
ಸರ್, ಅಮೌಂಟ್ ಎಷ್ಟು ಸಿಕ್ತು?
ಲೋಕಲ್ ನಾವು ಈಗ ಹತ್ತು ಲಕ್ಷ ರಿಕವರಿ ಮಾಡಿದ್ವಿ, ಮತ್ತು ಮೂರು ಬೈಕ್ಸ್ಗಳು ಕೂಡ ನಾವು ಸೀಸ್ ಮಾಡಿದ್ವಿ. ಇದು ಕಿಡ್ನಾಪಿಂಗ್ದಲ್ಲಿ ಏನೇನು ಯೂಸ್ ಆಗಿದೆ ಮತ್ತು ಈ ದುಡ್ಡು ಇಸ್ಕೊಂಡಿದ್ದಾಗ ಏನೇನು ಯೂಸ್ ಆಗಿದೆ ಅದು ನಾವು ರಿಕವರಿ ಮಾಡಿದ್ವಿ.
ಸರ್, ಆಕ್ಚುಲಿ ಹನಿ ಟ್ರ್ಯಾಪ್ ಆಗೋ ಲೆವೆಲ್ಗೆ ಅದು ವಿಡಿಯೋ ಇದೆಯಾ ಅಥವಾ ಸುಮ್ಮನೆ ಇವರು ಅನಗತ್ಯ ಹೆದರ್ಕೊಂಡಿದ್ದಾರೆ ಸರ್? ಈ ಕೆಲವು ಸರಿ ಹಾಫ್ ನೇಕೆಡ್ ಎಲ್ಲ ಇತ್ತು ಮಹಿಳೆದು ಅಂತಂದ್ರೆ ಹನಿ ಟ್ರ್ಯಾಪ್ ಮಾಡಿದ್ರು ಅಂತ ಏನಾದರೂ ಆರೋಪ ಮಾಡ್ಬೋದು.
ಹ್ಞೂ
ಜಸ್ಟ್ ಬುಡ ಹಿಡಿದು ಎಬ್ಸಿದ್ರು ಅಥವಾ ಕೈಯಲ್ಲಿ ಎತ್ಕೊಂಡ್ರು ಅಂತಂದ್ರೆ ಅದು ಹನಿ ಟ್ರ್ಯಾಪ್ ಅಂತ ಕನ್ಸಿಡರ್ ಮಾಡ್ಲಿಕ್ಕೂ ಆಗೋದಿಲ್ಲ ವಿಡಿಯೋ.
ಹ್ಞೂ
ಅಷ್ಟೊಂದು ಏನಾದರೂ ಖಾಸಗಿಯಾಗಿದೆಯಾ ಸರ್ ಇಲ್ಲಿ?
ಸಿ, ಅದು ಅಷ್ಟು ಕ್ಲಿಯರ್ ಆಗಿ ಆ ಥರ ಡೆಫಿನೇಷನ್ ನನಗೆ ಹೇಳಲಿಕ್ಕೆ ಆಗಲ್ಲ, ವೆದರ್ it's honey trap ಅಥವಾ ಏನಿದೆ. ಆದರೆ ಇದರಲ್ಲಿ ಬ್ಲ್ಯಾಕ್ ಮೇಲ್ ಆಗಿದೆ, ಮತ್ತು ಮತ್ತು ಬ್ಲ್ಯಾಕ್ ಮೇಲಿಂದ ಅದು ದುಡ್ಡು ಕೂಡ ಅವರು ಎಕ್ಸ್ಟಾರ್ಟ್ ಮಾಡಿದ್ದಾರೆ.
ವಿಡಿಯೋ ನಿಮ್ಗೆ ಸಿಕ್ಕಿದೆ ಸರ್?
ಸೊ ನಮ್ಮ ಸೆಕ್ಷನ್ಸಲ್ಲಿ ಕೂಡ ಅದು ನಾವು ತೋರಿಸಿದ್ವಿ that extortion has happen.
Video ಸಿಕ್ಕಿದೆ ಸರ್?
ಅದು ವಿಡಿಯೋ ಆಯೋ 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 ಹತ್ರ ಇದೆ.
ಮೊಬೈಲ್ ಜಪ್ತಿ ಮಾಡಿ ಜಪ್ತಿ ಮಾಡ್ಕೊಂಡು.
ಹಾಂ ಹಾಂ ಆಯೋ ಅವರು ಜಪ್ತ ಮಾಡಿದ್ದಾರೆ.
ಯಾವ್ದಾವ್ದು ಸೆಕ್ಷನ್ಸ್ ಸೆಕ್ಷನ್ಸ್ ಯಾವ್ದು ಹಾಕಿದೆ ಸರ್?
ಸೆಕ್ಷನ್ ಇದು B N S one eighty nine subsection two, one ninety two, sixty one subsection two, one forty subsection two, one one five subsection two, three zero eight subsection two, three fifty one subsection two ಮತ್ತು ಒನ್ ನೈಂಟಿ.
ಆಗತ್ತೆ ಸರ್.
ಹ್ಞೂ
ಕನ್ವಿಕ್ಷನ್ ಆಗತ್ತೆ ಸರ್.
ಆಗುತ್ತೆ.
ಸರ್, ಒಂದು ಇಂಗ್ಲೀಷ್ ಬೈಟ್.
ಹಾಂ.